ಈ ಒಂದು ಯೋಜನೆಯಲ್ಲಿ 4700 ಹೆಕ್ಟೇರು ಭೂ ಪ್ರದೇಶವನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ 4700 ಹೆಕ್ಟೇರು, ಒಂದು ಹೆಕ್ಟೇರ್ಗೆ 2.5 ಎಕರೆ ಬರುತ್ತೆ. 22 ಹಳ್ಳಿ ಕವರ್ ಆಗುತ್ತೆ, ಅದರೊಳಗೆ ನಿಮ್ಮಳ್ಳಿನೂ ಒಂದು. ಏನು ಇದರಲ್ಲಿ ಭೂ ಅಭಿವೃದ್ಧಿ ಪಡಿಸಬೇಕು ಅಂತಂದ್ರೆ 3 ತರ ಘಟಕ ಇದೆ, ಇನ್ನೊಂದು ಎಕ್ಸ್ಟ್ರಾ ಇದೆ, ಅದು ಹೇಳ್ತೀನಿ. ಒಂದೇದು, ಎಲ್ಲರ ಜಮೀನು ಸಣ್ಣ ರೈತರಿದ್ದೀರ, ಮಧ್ಯ ರೈತರಿದ್ದೀರ, ದೊಡ್ಡ ರೈತರಿದ್ದಾರೆ. 8 ಗುಂಟೆ 10 ಗುಂಟೆಯಿಂದ ಹಿಡಿದು 15 ಎಕರೆ 20 ಎಕರೆವರೆಗೂ ಇರೋರು ಯಾರೋ ಕಡಿಮೆ. 5 ಎಕರೆ 3 ಎಕರೆ 2 ಎಕರೆ 1 ಎಕರೆ ಇರೋರು ಹೆಚ್ಚಿಗೆ. ಈ ತರ ಎಲ್ಲಾರು ಇದ್ದೀರಾ. ಇಲ್ಲಿ ಓನ್ಲಿ ಚಿಕ್ಕ ಸಂಘದವ್ರಿಗೆ ಮಾತ್ರನೇ ಬೆನಿಫಿಟ್ ಅಲ್ಲ, ನಿಂತ್ಕೊಂಡಿರೋರು ಅಲ್ಲಿ ಕುಂತಿರೋರ್ಗು ಎಲ್ಲಾರ್ಗು ಬೆನಿಫಿಟ್ ಇದೆ. ಮಕ್ಕಳು ಮರಿ ಎಲ್ಲರಿಗೂ ಬೆನಿಫಿಟ್ ಇದೆ. ಅದೇನು ಅಂತ ತಿಳಿಸ್ತೀನಿ. ಪ್ರತಿಯೊಬ್ರು ನೋಡಿ, 10 ಗುಂಟೆಯಿಂದ ಸ್ಟಾರ್ಟ್ ಆಗಿ 15 ಎಕರೆವರೆಗೂ ಜಮೀನು ಇರೋರ್ಗೆ ಎಲ್ಲಾರ್ಗು ಬೆನಿಫಿಟ್ ಇದೆ ಈ ಒಂದು ಯೋಜನೆಯಲ್ಲಿ. ಈ ಯೋಜನೆಯಲ್ಲಿ ಏನ್ ಬೆನಿಫಿಟ್ ಪಡ್ಕೊಬಹುದು ಅಂತಂದ್ರೆ, ಪ್ರತಿಯೊಬ್ಬರು ಜಮೀನಿನಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಬದು ಹಾಕ್ಸ್ಕೊಬಹುದು. ಮತ್ತೆ 2 ಎಕರೆ ಅಥವಾ 2 ಎಕರೆಗಿಂತ ಮೇಲ್ಪಟ್ಟು ಜಮೀನು ಹೊಂದಿರೋರು ಪ್ರತಿಯೊಬ್ಬರು ಒಂದೊಂದು ಕೃಷಿ ಹೊಂಡಗಳನ್ನ ನಿರ್ಮಿಸ್ಕೊಬಹುದು. ಮತ್ತೆ ಈ ಒಂದು ಇದರಲ್ಲಿ ಕಾರ್ಯಕ್ರಮಗಳು ಏನಿದೆ ಅಂತಂದ್ರೆ, ನಿಮ್ಮ ಜಮೀನಿನಲ್ಲಿ ಒಂದು ದೊಡ್ಡ ಹಳ್ಳ ಹೋಗ್ತಾ ಇರುತ್ತೆ, ಅದನ್ನ ರೈತರು ಯಾರಿಗೂ ಅನ್ವಯಿಸಲ್ಲ, ಅದು ಹಳ್ಳ ಸಮುದಾಯಕ್ಕೆ ಎಲ್ಲಾರ್ಗು ಅನ್ವಯಿಸುತ್ತೆ, ಕೆರೆ ನೀರು ಅದು. ಅಲ್ಲಿಗೆ ಚೆಕ್ ಡ್ಯಾಮ್ ಅನ್ನ ಮಾಡ್ಕೊಡ್ತೀವಿ, ಮತ್ತೆ ತಡೆಹಣ್ಣುಗಳನ್ನ ಮಾಡ್ಕೊಡ್ತೀವಿ, RCBCಗಳನ್ನ ಮಾಡ್ಕೊಡ್ತೀವಿ. ಜಮೀನಿನ ಇದರಲ್ಲಿ ಬದುಗಳನ್ನ ಇವನ್ನೆಲ್ಲ ಹಾಕೊಬಹುದು. ಒಂದು ಕಾರ್ಯಕ್ರಮ ಇದು ಮಣ್ಣು ಮತ್ತು ನೀರು ಸಂರಕ್ಷಣೆ ಅಂತ. ಬಿದ್ದಂತ ಮಳೆ ನೀರನ್ನ ಮಣ್ಣಿನ ಬದುಗಳನ್ನ ಹಾಕಿ ನಮ್ಮ ಜಮೀನಿನಲ್ಲಿ ಸಂರಕ್ಷಣೆ, ಇದು ಒಂದು. ಎರಡನೇದೇನು ಅಂತಂದ್ರೆ, ತೋಟಗಾರಿಕಾ ಹಣ್ಣಿನ ಗಿಡಗಳು ಎಲ್ಲ ಉಚಿತವಾಗಿ ನಿಮಗೆ ಕೊಡ್ತೀವಿ.